ರಾಜ್ಯದಲ್ಲೇ ಮತ್ತೊಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಪ್ಲಾನ್ ಆರಂಭ ಆಗಿದೆ. ತುಮಕೂರು ಜನರಿಗೆ ಗುಡ್ ನ್ಯೂಸ್ ನೀಡೋಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಇನ್ನೊಂದು ಅಂತಾರಾಷ್ಟ್ರೀಯ ಏರ್ಪೋರ್ಟ್ ತಲೆ ಎತ್ತಲಿಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಅದೆಲ್ಲಿ ಅಂತ ಹೇಳಿದ್ರೆ ತುಮಕೂರಿನಲ್ಲಿ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಜಾಗ ಕೂಡ ಗುರುತು ಮಾಡಲಾಗಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಈ ಒತ್ತಡ ಹೆಚ್ಚಳ, ಅಂದರೆ ಜಾಸ್ತಿ ಜನರು ಬರ್ತಾ ಇದ್ದಾರೆ, ಅಲ್ಲಿ ಆಗ್ತಾ ಇಲ್ಲ. ಈ ಕಡೆ ಬೆಂಗಳೂರಿನಿಂದ ಹೋಗುವಂಥವ್ರು ಸಾಕಷ್ಟು ಜನ, ಬರುವಂಥವ್ರು ಸಾಕಷ್ಟು ಜನ, ಅಂದರೆ ಒಂಥರ ಏನಾಗ್ಬಿಡ್ತಿದೆ, ಜಾಸ್ತಿ ಆಗ್ಬಿಡ್ತಾ ಇದೆ. ಒತ್ತಡ ಅಂತಾರಲ್ಲ ಹಾಗೆ ಪ್ರೆಷರ್ ಆಗ್ತಾ ಇದೆ, ಅಲ್ಲಿ ಅಲ್ಲಿ ಸಾಕಾಗ್ತಾ ಇಲ್ಲ. ಹಾಗೆಯೇ ತುಮಕೂರನ್ನು ಮಾಡಿಬಿಟ್ರೆ ಈಸಿ ಆಗುತ್ತೆ, ಹತ್ತಿರ ಕೂಡ, ಬೆಂಗಳೂರಿಗೆ ಹತ್ತಿರ ಕೂಡ. ಈಗ ಹೇಗೆ ನಾವು ಏರ್ಪೋರ್ಟಿಗೆ ಹೋಗ್ತೀವೋ ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ. ಈಗ ದೇವನಹಳ್ಳಿಗೆ ಹೋಗೋದು ಅಷ್ಟೇ ಆಗುತ್ತೆ, ತುಮಕೂರು ಹೋಗೋದು ಅಷ್ಟೇ ಆಗುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ನೋಡಿ, ತುಮಕೂರು ಜಿಲ್ಲೆಯಲ್ಲಿ ಎಂಟು ಸಾವಿರ ಎಕರೆ ಜಮೀನನ್ನು ಗುರುತು ಮಾಡಿದ್ದಾರೆ. ಕೆ I D ಬಿಗೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ ಅಧಿಕಾರಿಗಳು. ತುಮಕೂರು, ಶಿರಾ, ಮಧುಗಿರಿ, ಕೊರಟಗೆರೆ ತಾಲೂಕು ಮಧ್ಯಭಾಗದಲ್ಲಿ ಜಾಗ ಗುರುತು ಮಾಡಿದ್ದಾರೆ. ಎಂಟು ಸಾವಿರ ಎಕರೆ. ಕೇಂದ್ರ ನಾಗರಿಕ ವಿಮಾನಯಾನ ಸಚಿವಾಲಯ ಸೂಚನೆಯನ್ನು ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ವಿಮಾನ ನಿಲ್ದಾಣ ಮಾಡುವ ಬಗ್ಗೆ ಗೃಹ ಸಚಿವ ಡಾಕ್ಟರ್ g parameshwara ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇದರ ಬಗ್ಗೆ ಅಧಿಕಾರಿಗಳು ಒಂದು ಪ್ರಸ್ತಾವವನ್ನು ಮುಗಿಸಿ ತದನಂತರವಾಗಿ ಜಾಗವನ್ನು ಜಾಗ ಈಗಾಗಲೇ ಗುರುತಾಗಿದೆ. ನೋಡಬೇಕೀಗ ಯಾವ ರೀತಿ ಕಾಮಗಾರಿಯನ್ನು ಯಾವಾಗಿಂದ ಶುರು ಮಾಡ್ತಾರೆ ಅಂಥೇಳಿ. ಯಾಕಂದರೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳಿದ್ರೆ ನೋಡಿ, ಈಗ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಈಗ ಬೇರೆ ಬೇರೆ ಕಡೆಯೆಲ್ಲ ಹುಬ್ಬಳ್ಳಿ ವಿಮಾನ ನಿಲ್ದಾಣ, ಶಿವಮೊಗ್ಗ ಏರ್ಪೋರ್ಟ್ ಇದೆ, ಬೆಳಗಾವಿ ಏರ್ಪೋರ್ಟ್ ಇದೆ. ಆಮೇಲೆ ಏನಾಗುತ್ತೆ, ಬರೀ ಡೆಲ್ಲಿ ಬೆಂಗಳೂರು, ಡೆಲ್ಲಿ ಬೆಂಗಳೂರು ಅಷ್ಟೇ ಇರುತ್ತೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೇಳಿದ್ರೆ ಈಗ ಬೆಂಗಳೂರು ಇದೆಯಲ್ವಾ, ಯಾವ ದೇಶಕ್ಕೆ ಬೇಕಾದರೂ ಹೋಗ್ಬೋದು. ಅಂದರೆ ಬೇರೆ ದೇಶಗಳಿಗೆ ಸಂಪರ್ಕವನ್ನು ಕಲ್ಪಿಸುವಂಥ ಒಂದು ಏರ್ಪೋರ್ಟ್ ಅದು ಅಂತಾರಾಷ್ಟ್ರೀಯ ಏರ್ಪೋರ್ಟ್. ಅದೇ ಮಾದರಿಯಲ್ಲಿ ಮಾಡಬೇಕು ಅನ್ನುವಂಥ ಪ್ಲಾನ್ ಇದೆ. ಮಾಡಿದರೆ ಸಹಜವಾಗಿ ಅನುಕೂಲ ಆಗುತ್ತೆ. ನೋಡಿ, ಈಗ ಬೆಂಗಳೂರಿನಿಂದ ಹೋಗ್ಬೋದು ತುಮಕೂರಿಗೆ ಆರಾಮಾಗಿ ಒನ್ ಅವರ್ ಜರ್ನಿ, ಒಂದೂವರೆ ಗಂಟೆ ಅಂದ್ಕೊಳ್ಳಿ. ಮತ್ತು ಆ ಕಡೆಯಿಂದ ನೋಡಿ, ಈಗ ಪಕ್ಕದಲ್ಲಿ ಚಿತ್ರದುರ್ಗ ಇದೆ, ದಾವಣಗೆರೆ ಇದೆ, ಹಾಗಾಗಿ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಇನ್ನು ಮೈಸೂರು, ಮಂಡ್ಯ, ಅಲ್ಲ ಅಲ್ಲಿ ಹತ್ತಿರ ಇರುವಂತಹ ಒಂದು ಪ್ರದೇಶಗಳಿಗೂ ಕೂಡ ಅನುಕೂಲ ಆಗುತ್ತೆ. ಈಗ ಬೆಂಗಳೂರಿಗೆ ಬರಬೇಕು, ಬಂದು ಹೋಗಬೇಕು ಅಂತಲ್ಲ, ಮತ್ತಲ್ಲಿ ತುಮಕೂರಲ್ಲಿ ಆಯಿತು ಅಂತ ಹೇಳಿದ್ರೆ ಖಂಡಿತವಾಗಲೂ ಏರ್ಪೋರ್ಟ್ನಿಂದ ಅನುಕೂಲ ಆಗುತ್ತೆ. ಡಾಕ್ಟರ್ g parameshwara ಇದ್ರ ಬಗ್ಗೆ ಮಾಹಿತಿನ ಕೊಟ್ಟಿದ್ದಾರೆ. ಎಂಟು ಸಾವಿರ ಎಕರೆ ಜಮೀನು ಕೂಡ ಈಗ ಗುರುತು ಮಾಡಲಾಗಿದೆ.
ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಬೇಕು ಅಂತೇಳಿ ಒಂದು ಪ್ರಸ್ತಾವನೆ ಹಿಂದೆ ಜಿಲ್ಲಾ ಇದು ಏನು ನಮ್ಮ ಇಂಡಸ್ಟ್ರಿ ಮಿನಿಸ್ಟ್ರು ನಿರಾಣಿ ಅವರಿದ್ದಂಥ ಸಂದರ್ಭದಲ್ಲಿ ಅವರು ಹೇಳಿದರು. ಅದಕ್ಕೆ ನಾವು ಒಂದು ಎಷ್ಟು ಜಮೀನು ಬೇಕಾಗ್ತದೆ ಅನ್ನೋದನ್ನು ಒಂದು ಅಂದಾಜು ಮಾಡಿ ಸುಮಾರು ಎಂಟು ಸಾವಿರ ಎಕರೆ ಭೂಮಿಯನ್ನು ಮೂರು ನಾಲ್ಕು ತಾಲೂಕಿನಲ್ಲಿ ಬರ್ತಕ್ಕಂಥ ಭೂಮಿಯನ್ನು ಒಂದು ಅಂದಾಜು ಮಾಡಿ ಈಗಾಗಲೇ K K I D ಬಿಗೆ ಕಳಿಸ್ಕೊಟ್ಟಿದ್ದಾರೆ. ಇನ್ಫ್ರಾಸ್ಟ್ರಕ್ಚರ್ ಡಿಪಾರ್ಟ್ಮೆಂಟ್ ಏನಿದೆ, ಕೆ ಡಿ ಡಿ ಅಂತ ಹೇಳಿ ಕರೀತಾರೆ ಅದನ್ನು, ಅವರು ಆ ಇಲಾಖೆಗೆ ಹೋಗಿದೆ, ಅವರು ತೀರ್ಮಾನ ತಗೋಬೇಕು. ಒಂದು ಏನು ಅಂತೇಳಿದರೆ, ಡೆಲ್ಲಿನಲ್ಲಿ, ಮುಂಬೈನಲ್ಲಿ, ಕಲ್ಕತ್ತಾದಲ್ಲಿ ಈ ಮೆಟ್ರೋಪಾಲಿಟನ್ ಸಿಟೀಸ್ಗಳಲ್ಲಿ ಎರಡೆರಡು ವಿಮಾನ ನಿಲ್ದಾಣಗಳಾಗಬೇಕು ಅಂತೇಳಿ ಒಂದು ನಡೆದಿದೆ. ಅದು ಈಗ ಅದರಂತೆ ಈಗಾಗಲೇ ಡೆಲ್ಲಿನಲ್ಲಿ, ಮುಂಬೈನಲ್ಲಿ ಮಾಡಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಕೂಡ ಬೆಂಗಳೂರಿನಲ್ಲಿ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರು ಇವತ್ತು ಪ್ರವಾಸ ಮಾಡ್ತಿದ್ದಾರೆ. ಬೆಂಗಳೂರಲ್ಲಿ ಹತ್ತು ಮಿಲಿಯನ್ ಅಂದರೆ ಒಂದು ಕೋಟಿ, ಒಂದು ಕೋಟಿ ಜನ ಪ್ರವಾಸ ಮಾಡ್ತಾ ಇದ್ದಾರೆ. ಅದು ಸಾಕಾಗ್ತಿಲ್ಲ ನಮಗೆ. ಅಲ್ಲಿ ಎರಡು ರನ್ವೇ ಮಾಡಿದರೂ ಕೂಡ ಪ್ರತಿ ಒಂದೊಂದು ನಿಮಿಷಕ್ಕೂ ಕೂಡ ಒಂದು ಪ್ಲೇನ್ ಟೇಕ್ ಆಫ್ ಆಗುತ್ತೆ, ಒಂದು ಪ್ಲೇನ್ ಲ್ಯಾಂಡ್ ಆಗುತ್ತೆ, ಆ ಥರ ಪರಿಸ್ಥಿತಿ ಇದೆ. ಹಾಗಾಗಿ ಹೆಚ್ಚು ಅಲ್ಲಿ ಒತ್ತಡ ಇರೋದ್ರಿಂದ ಇನ್ನೊಂದು ಇಂಟರ್ನ್ಯಾಷನಲ್.
ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ್, ತುಮಕೂರಿನ ಜನರಿಗೆ ಗುಡ್ ನ್ಯೂಸ್ ಕೊಡಲಿಕ್ಕೆ ಸರ್ಕಾರ ಈಗ ಪ್ಲಾನ್ ಮಾಡಿದೆ. ಸಕ್ಸಸ್ ಆಯಿತು ಅಂತಂದರೆ ಏನೆಲ್ಲ ಬದಲಾವಣೆಗಳಾಗ್ಬೋದು, ಯಾವ ರೀತಿ ಅನುಕೂಲ ಆಗ್ಬೋದು ಅಂತ?
ಆ ಪ್ರಭು, ರಾಜ್ಯ ರಾಜಧಾನಿ ಬೆಂಗಳೂರಿನಷ್ಟೇ ಕೂಡ ಅಭಿವೃದ್ಧಿ ಹೊಂದುತ್ತಿರುವಂತಹ ನಗರ ಅಂತಾನೆ ಕೂಡ ತುಮಕೂರನ್ನ ಕೂಡ ಕರೆಯಲಾಗ್ತಾ ಇದೆ. ಯಾಕೆಂದ್ರೆ ರಾಜಧಾನಿಗೆ ಕೇವಲ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ತುಮಕೂರು ಎಲ್ಲಾ ರೀತಿಯಾಗಿ ಒಂದು ರೀತಿಯಾಗಿ ಅಭಿವೃದ್ಧಿ ಹೊಂದ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಏನು ಸಾಕಷ್ಟು ರೀತಿಯ ಒಂದು ಇಂಡಸ್ಟ್ರಿಯಲ್ ಏರಿಯಾಗಳಾಗ್ಬೋದು, ಜೊತೆಗೆ ಸಾಕಷ್ಟು ಕಂಪ್ನಿಗಳು ಈಗಾಗಲೇ ಹೂಡಿಕೆ ಮಾಡಲು ಕೂಡ ತುಮಕೂರಿನತ್ತ ಬರ್ತಾ ಇರ್ತಕ್ಕಂಥ ಇನ್ವೆಸ್ಟರ್ಸ್ ಹೊರಗಡೆಯಿಂದನೂ ಕೂಡ ಬರ್ತಿರೋದ್ರಿಂದ ಎಲ್ಲಾ ರೀತಿಯಾಗಿ ಕೂಡ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಸಾಕಷ್ಟು ದಿನಗಳಿಂದನೂ ಕೂಡ ಚರ್ಚೆ ಆಗ್ತಾ ಇತ್ತು. ಅಂದ್ರೆ ತುಮಕೂರಿಗೆ ಅಂತಾರಾಷ್ಟ್ರೀಯ ವಿಮಾನವನ್ನ ನೀಡಬೇಕು ಅಂತ ಈ ಹಿಂದೆ ಕೂಡ ಒಂದು ಸಭೆಯನ್ನು ಕೂಡ ಮಾಡಲಾಗಿತ್ತು. ಅಂದ್ರೆ ಹಿಂದೆ ಇದ್ದಂತ I T B T ಸಚಿವರಾದಂತ ಇನ್ನು ಮುರುಗೇಶ್ ನಿರಾಣಿ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕೂಡ ಮಾಡಿದ್ರು. ಆ ಸಭೆಯಲ್ಲಿ ಜಾಗವನ್ನ ಮಂಜೂರು ಮಾಡಬೇಕು ಅಂತ ಹೇಳಿ ಆಲ್ರೆಡಿ ಜಾಗವನ್ನ ಹುಡುಕೋದಕ್ಕೆ ಅಧಿಕಾರಿಗಳ ಜೊತೆ ಸಭೆಯನ್ನ ಕೂಡ ನಡೆಸಿದ್ರು. ಅದು ಈಗ ಮತ್ತೆ ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಈ ಒಂದು ವಿಚಾರವಾಗಿ ಪರಮೇಶ್ವರ್ ಅವರು ಒಂದು ರೀತಿಯಾಗಿ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಕ್ಕೆ ಸುಮಾರು ಏಳ್ನೂರು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಕೂಡ ಮುಖ್ಯಮಂತ್ರಿಗಳು ತುಮಕೂರಿಗೆ ಆಗಮಿಸ್ತಾ ಇರ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಅವತ್ತು ಆ ಒಂದು ಬೇಡಿಕೆಯನ್ನ ಇಡ್ತಾ ಇದೀವಿ ಮುಖ್ಯಮಂತ್ರಿಗಳ ಮುಂದೆ ಅನ್ನೋ ಮಾತನ್ನು ಕೂಡ ಹಂಚ್ಕೊಂಡಿರ್ತಕ್ಕಂಥದ್ದು. ತುಮಕೂರು ನಗರ ನಗರದಲ್ಲಿರ್ತಕ್ಕಂಥ ಒಟ್ಟು ನಾಲ್ಕು ಜಿಲ್ಲೆಗಳು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೊರಟಗೆರೆ, ಮಧುಗಿರಿ, ಶಿರಾ ಮತ್ತೆ ತುಮಕೂರು ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆ ಒಂದು ಪ್ರದೇಶ ಏನಿದೆ ಅಲ್ಲಿ ಎಂಟು ಸಾವಿರ ಎಕರೆನ ಈಗಾಗಲೇ ಕೂಡ ಡಿ ಪಿ ಆರ್ ಮಾಡೋದಕ್ಕೆ ಕೂಡ ಕೆ ಡಿ ಬಿ ಅಧಿಕಾರಿಗಳು ಜಾಗವನ್ನು ಕೂಡ ಗುರುತಿಸಿರ್ತಕ್ಕಂಥದ್ದು. ಈಗಾಗಲೇ ಕೂಡ ಒಂದು ರೀತಿಯಾಗಿ ಹಂತ ಹಂತ ಪ್ರಕ್ರಿಯೆ ಹಂತದಲ್ಲಿರ್ತಕ್ಕಂಥದ್ದು. ಹಾಗಾಗಿ ತುಮಕೂರು ಜನರಿಗೆ ಒಂದು ರೀತಿಯಾಗಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂದ್ರೆ ವಿಮಾನ ನಿಲ್ದಾಣ ಏನು ದೇವನಹಳ್ಳಿಯಲ್ಲಿರ್ತಕ್ಕಂಥ ವಿಮಾನ ನಿಲ್ದಾಣದಲ್ಲಿ ಒಂದು ವರ್ಷಕ್ಕೆ ಒಂದು ಕೋಟಿ ಜನರು ಅಂದ್ರೆ ಹೋಗುವಂತ ಪ್ಯಾಸೆಂಜರ್ಸ್ ಬರುವಂತ ಸಂಖ್ಯೆ ಹೆಚ್ಚಾಗಿದೆ. ಹಾಗಾಗಿ ಹೊರಗಡೆಯಿಂದ ಬರೋರಿಗೆ ಮತ್ತೆ ಹೋಗೋರಿಗೆ ಒಂದು ರೀತಿಯಾಗಿ ಆಭಾಸ ಕೂಡ ಆಗ್ತಾ ಇರ್ತಕ್ಕಂಥ ಆ ಒಂದು ನಿಟ್ಟಿನಲ್ಲಿ ತುಮಕೂರಿನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ತೆರೆದಂತ ಸಂದರ್ಭದಲ್ಲಿ ತುಮಕೂರಿನ ಅಕ್ಕಪಕ್ಕ ಜಿಲ್ಲೆಗಳಾದಂತಹ ಇತ್ತ ಮಂಡ್ಯ ಆಗ್ಬೋದು, ಜೊತೆಗೆ ಹಾಸನ ಆಗ್ಬೋದು, ಜೊತೆಗೆ ದಾವಣಗೆರೆ, ಚಿತ್ರದುರ್ಗದ ಭಾಗಗಳಿಗೂ ಕೂಡ ಅನುಕೂಲ ಆಗುತ್ತೆ. ಜೊತೆಗೆ ಹೊರಗಡೆ ಹೋಗೋದಕ್ಕೂ ಕೂಡ ಬೆಂಗಳೂರಿಗೆ ಹೋಗಿ ಹೋಗ್ಬೇಕಾಗಿತ್ತು. ಒಂದು ರೀತಿಯಾಗಿ ತುಮಕೂರಿನ ಕೇಂದ್ರೀಕರಣ ಮಾಡ್ಕೊಂಡಂತ ಸಂದರ್ಭದಲ್ಲಿ ಇಲ್ಲಿಂದನೇ ಕೂಡ ಈಸಿಯಾಗಿ ಹೋಗ್ಬೋದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಕೂಡ ನಾಯ congress ನಾಯಕರಿರ್ತಕ್ಕಂಥದ್ದು. ಹಾಗಾಗಿ ಈ ಬಾರಿ ಬರುವಂತ ಬಜೆಟ್ ನಲ್ಲಿ ಈ ಒಂದು ವಿಚಾರವನ್ನ ಪ್ರಸ್ತಾಪವನ್ನ ಮಾಡಿ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರಕ್ಕೆ ಈ ಒಂದು ವಿಚಾರವನ್ನ ಪ್ರಸ್ತಾಪನೆ ಇಡುವ ಒಂದು ಕೆಲಸವನ್ನು ಕೂಡ ಮಾಡುತ್ತೆ. ಜೊತೆಗೆ ಆ ಒಂದು ವಿಚಾರವಾಗಿ ಮುಖ್ಯಮಂತ್ರಿಗಳ ಮುಂದೆ ಬಂದಂತ ಸಂದರ್ಭದಲ್ಲಿ ದೊಡ್ಡ ಬೇಡಿಕೆಯನ್ನು ಇಡುವ ಒಂದು ಕೆಲಸವನ್ನ ಮಾಡ್ತೀವಿ ಅಂತ ಪರಮೇಶ್ವರ್ ಅಂತ ಹೇಳಿರ್ತಕ್ಕಂಥದ್ದು. ಇದು ತುಮಕೂರಿಗೆ ಬರೋದ್ರಿಂದ ಸಾಕಷ್ಟು ರೀತಿಯಾಗಿ ಅಂದ್ರೆ ನಿರುದ್ಯೋಗಿಗಳಿಗೆ ಒಂದು ರೀತಿಯಾಗಿ ಉದ್ಯೋಗ ಸಿಡುವಲ್ಲಿ ಕೂಡ ಅನುಕೂಲ ಆಗುತ್ತೆ. ಮತ್ತೆ ಆ ಒಂದು ಭಾಗದಲ್ಲಿ ರೈತರ ಜಮೀನುಗಳು ಕೂಡ ದುಪ್ಪಟ್ಟಾಗುವಂತ ಸಾಧ್ಯತೆಗಳು ಕೂಡ ಹೆಚ್ಚಿರ್ತಕ್ಕಂಥದ್ದು ಒಂದು ಮಾಹಿತಿಯನ್ನು ಕೂಡ ಹಂಚ್ಕೊಂಡಿರ್ತಕ್ಕಂಥದ್ದು.
Okay,
ಒಟ್ಟಾರೆ ಹೇಳೋದಾದ್ರೆ ಬರುವಂತ ದಿನಗಳಲ್ಲಿ ಅಂದ್ರೆ ಇನ್ ಎರಡು ಮೂರು ವರ್ಷಗಳಲ್ಲಿ ತುಮಕೂರಿಗೂ ಕೂಡ ಅಂತಾರಾಷ್ಟ್ರೀಯ ವಿಮಾನವನ್ನ ನಿಲ್ದಾಣ ಮಾಡಬೇಕು ಅಂತ ಹೇಳಿ ಉದ್ಘಾಟನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಒಂದು ಸಿದ್ಧತೆಯನ್ನು ಕೂಡ ಈಗಾಗಲೇ ಕೂಡ ರಾಜ್ಯ ಸರ್ಕಾರ ಮಾಡ್ಕೊಂಡಿರ್ತಕ್ಕಂಥದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.